Audio Jungle. Audio Jungle.
ನೀರಾವರಿ ಕಾಲುವೆಗಾಗಿ ಕೃಷ್ಣಾ ಜಲಭಾಗ್ಯ ನಿಗಮದ ಕಚೇರಿ ಮುಂದೆ ನಾಳೆ ಧರಣಿ.
ಭಾರತೀಯ ಜನತಾ ಪಾರ್ಟಿ ಬಸವನ ಬಾಗೇವಾಡಿ ಮಂಡಲದ ವತಿಯಿಂದ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಳವಾಡ ಏತ ನೀರಾವರಿಯ ನೀರಾವರಿ ವ್ಯಾಪ್ತಿಯಲ್ಲಿ ಬರದೇ ನೀರಾವರಿಯಿಂದ ವಂಚಿತ ಆಗಿರ್ತಕ್ಕಂಥ
SKBellubi. ಆಲಮಟ್ಟಿ ಕೃಷ್ಣಾ ಜಲಭಾಗ್ಯ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿ ಮುಂದೆ ಬಿಜೆಪಿ ವತಿಯಿಂದ ಮಾರ್ಚ್ ಹನ್ನೊಂದು ರಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕರವರೆಗೆ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ SKBellubi ಹೇಳಿದರು.
ನೀರಾವರಿಯನ್ನು ಮಾಡಬೇಕು ಅಂತೇಳಿ
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನಡೆಗೆ ಕೃಷ್ಣೆಯ ಕಡೆಗೆ ಎಂದು ಬಳ್ಳಾರಿಯಿಂದ ಕೂಡಲ ಸಂಗಮದವರೆಗೆ ಪಾದಯಾತ್ರೆ ಮಾಡಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ಕೊಡುವುದಾಗಿ ಭರವಸೆ ಕೊಟ್ಟಿದ್ದರು.
ಮೊನ್ನೆ ಆ ನೀರನ್ನು ಇದೇ ಭಾಗದಾಗಿರ್ತಕ್ಕಂಥ ಇರ್ತಕ್ಕಂಥ ನೀರಾವರಿ ಕ್ಷೇತ್ರಗಳಿಗೆ ಕುಡಿಯುವ ನೀರಿನ ಸಲುವಾಗಿ ಆ ನೀರನ್ನು ಬಿಡಬೇಕು ಅಂತಕ್ಕಂಥದ್ದು ಮತ್ತು ಆಲ್ಮಟ್ಟಿ ಕೃಷ್ಣಾ ಮೇಲ್ದಂಡೆ ಯೋಜನೆ
ಈ ವರ್ಷದ ಬಜೆಟ್ನಲ್ಲಿ ರಾಜ್ಯದ ಎಲ್ಲಾ ನೀರಾವರಿ ಸೇರಿ ಇಪ್ಪತ್ತೆರಡು ಸಾವಿರ ಕೋಟಿ ನಿಗದಿಯಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ವಿಷಯ ಪ್ರಸ್ತಾಪವಾಗಿಲ್ಲ ಎಂದು ಮಾಜಿ ಸಚಿವ SKBellubi ಹೇಳಿದರು. ಮುಳವಾಡ ಏತ ನೀರಾವರಿಯಿಂದ ವಂಚಿತವಾಗಿರುವ ಜಮೀನುಗಳಿಗೆ ನೀರಾವರಿ ಒಳಪಡಿಸಲು ಆಗ್ರಹಿಸಲಾಗುವುದು ಎಂದರು.
ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದರು.
ಮಸೂತಿ ಜಾಕವಲದಿಂದ ಕೂಡಗಿ ಎನ್ಟಿಪಿಸಿ ಹದಿನೆಂಟನೇ ಕ್ರಾಸ್ನಿಂದ ಆಲಮಟ್ಟಿಗೆ ಹೋಗುವ ರಸ್ತೆಯ ಪಕ್ಕದಲ್ಲಿನಿಂದ ಆಲಮಟ್ಟಿ ಹತ್ತಿರ ಇರುವ ಪರ್ವತಿಕಟ್ಟಿ ಸೇತುವೆವರೆಗೆ ಕಾಲುವೆ ನಿರ್ಮಾಣ ಮಾಡಿ ನೀರಾವರಿಗೊಳಪಡಿಸುವುದು ಮತ್ತು ತೆಲಗಿಯಿಂದ ಆಲಮಟ್ಟಿ ಹೋಗುವ ರೈಲ್ವೆ ಪಕ್ಕದಲ್ಲಿ ಇನ್ನೊಂದು ಕಾಲುವೆ ಮಾಡಿ ಚಿಮ್ಮಲಗಿ ಗ್ರಾಮದ ಜಮೀನುಗಳಿಗೆ ನೀರಾವರಿ ಮಾಡುವುದು ಹಾಗೂ ನೀರಾವರಿ ವಂಚಿತ ಜಮೀನುಗಳಿಗೆ ನೀರು ಒದಗಿಸುವುದು ಧರಣಿ ಉದ್ದೇಶವಾಗಿದೆ ಎಂದರು.
ಪಾದಯಾತ್ರೆ ಬಳ್ಳಾರಿಯಿಂದ ಕಾಂಗ್ರೆಸ್ ಕಡೆಗೆ ಕೃಷ್ಣೆ ಕಡೆಗೆ ಹೇಳಿ ಆಲ್ಮಟ್ಟಿ ಜಲಾಶಯದ ಎತ್ತರವನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ಎತ್ತರಿಸಬೇಕಂತ ಬೇಡಿಕೆ ಐತಿ. ಆ ಬೇಡಿಕೆಗೆ ತಕ್ಕಂತೆ ಐವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅವರೇ ಹೇಳಿದ್ರು. ಇವತ್ತು ಈ ವರ್ಷದ ಬಜೆಟ್ ಮಂಡನೆ ಮಾಡಿದ್ರು ಕೂಡ ಕೃಷ್ಣಾ ಮೇಲ್ದಂಡೆ
ಬ್ಯೂರೋ ರಿಪೋರ್ಟ್, ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಎಲ್ಲ ವಿಷಯಗಳನ್ನು ವಿರೋಧ ಮಾಡಿ ಭಾರತೀಯ ಜನತಾ ಪಾರ್ಟಿ ಬಸವನ ಬಾಗೇವಾಡಿ ಮಂಡಳದ ವತಿಯಿಂದ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಳವಾಡ ಏತ ನೀರಾವರಿಯ ನೀರಾವರಿ ವ್ಯಾಪ್ತಿಯಲ್ಲಿ ಬರದೇ ಇರತಕ್ಕಂಥ, ನೀರಾವರಿಯಿಂದ ವಂಚಿತ ಆಗಿರ್ತಕ್ಕಂಥ ಜಮೀನುಗಳಿಗೆ ನೀರಾವರಿಯನ್ನು ಮಾಡಬೇಕು ಅಂಥೇಳಿ, ಅದರ ಜೊತೆಗೆ ಏನು ಮೊನ್ನೆ ಆಲ್ಮಟ್ಟಿ ಜಲಾಶಯ ಹತ್ತು ಟಿ ಎಮ್ ಸಿ ನೀರನ್ನು ತೆಲಂಗಾಣ ರಾಜ್ಯಕ್ಕೆ ಬಿಟ್ಟರು. ಆ ನೀರನ್ನು ಕೆಳಗೆ ಬಿಡಲಾರ್ದೇನೆ ಇದೇ ಭಾಗದಾಗಿರ್ತಕ್ಕಂಥ ಈಗ ಇರ್ತಕ್ಕಂಥ ನೀರಾವರಿ ಕ್ಷೇತ್ರಗಳಿಗೆ ಕುಡಿಯುವ ನೀರಿನ ಸಲುವಾಗಿ ಆ ನೀರನ್ನು ಜೂನ್ ಹದಿನೈದರವರೆಗೆ ಇಲ್ಲಿ ಬಿಡಬೇಕು ಅಂತಕ್ಕಂಥದ್ದು. ಮತ್ತು ಆಲ್ಮಟ್ಟಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಈ ಕಾಂಗ್ರೆಸ್ ಸರ್ಕಾರ ಸುಮಾರು ಈಗ ಸಿದ್ದ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ಮೂರನೇ ಬಾರಿ ಆದರು, ಎರಡನೇ ಬಾರಿ ಆದರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವರು. ಎರಡು ಸಾವಿರದ ಹದಿಮೂರರೊಳಗೆ ಹನ್ನೆರಡರೊಳಗೆ ಒಂದು ಪಾದಯಾತ್ರೆ ಮಾಡಿದ್ರು ಬಳ್ಳಾರಿಯಿಂದ ಕೃಷ್ಣೆಯವರೆಗೆ, ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂತೇಳಿ ಹೇಳಿ ಆಲ್ಮಟ್ಟಿ ಜಲಾಶಯದ ಎತ್ತರವನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕಕ್ಕೆ ಎತ್ತರಿಸಬೇಕಂತ ಬೇಡಿಕೆ ಐತಿ. ಆ ಬೇಡಿಕೆಗೆ ತಕ್ಕಂತೆ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಅದನ್ನು ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅವರೇ ಹೇಳಿದರು. ಇವತ್ತು ಇವತ್ತು ಈ ವರ್ಷದ ಬಜೆಟ್ ಮಂಡನೆ ಮಾಡಿದ್ರು ಕೂಡ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದು ಪೈಸೆ ಇಟ್ಟಿಲ್ಲ. ಈ ಎಲ್ಲ ವಿಷಯಗಳನ್ನು ವಿರೋಧ ಮಾಡಿ ನಾವು ಹನ್ನೊಂದನೇ ತಾರೀಕಿಗೆ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಆಲಮಟ್ಟಿಯಲ್ಲಿರ್ತಕ್ಕಂಥ ಕೃಷ್ಣಾ ಜಲಭಾಗ್ಯ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಯ ಮುಂದೆ ಒಂದು ಧರಣಿಯನ್ನು ಹಮ್ಮಿಕೊಳ್ಳಾಕತ್ತಿದ್ದೀವಿ. ಏನು ಅಂತ ಹೇಳಿದ್ರೆ, ಇವತ್ತು ತೊಂಬತ್ತೊಂಬತ್ತರಲ್ಲಿ ನಾವು ನಾನು ಪ್ರಥಮ ಶಾಸಕಿದ್ದಂಥ ಸಂದರ್ಭದಲ್ಲಿ ಈ ಮುಳವಾಡ ಏತ್ ನೀರಾವರಿಯ ಮೊದಲನೇ ಹಂತದ ಕಾಮಗಾರಿಯನ್ನು ಶುರು ಮಾಡಿದೆವು ನಾವು. ಮಳೂತಿ ಮತ್ತು ಹನುಮಾಪುರ ಜಾಕ್ವೆಲ್ ಮುಖಾಂತರವಾಗಿ ಪಶ್ಚಿಮ ದಿಕ್ಕಿಗೆ ಎಂಬತ್ತೈದು ಕಿಲೋಮೀಟರ್ ಕೆನಾಲ್ ಚಿಕ್ಕಲಿಗೆ ಕ್ರಾಸ್ ದಾಟಿ ಪಶ್ಚಿಮ ದಿಕ್ಕಿಗೆ, ಪೂರ್ವ ದಿಕ್ಕಿಗೆ ಒಂದಾಲವರೆಗೆ ಸುಮಾರು ಹದಿನೆಂಟು ಕಿಲೋಮೀಟರ್ ಕೆನಾಲ್ ಮಾಡಿದ್ವಿ ನಾವು. ಆ ಎರಡೂ ಕೆನಾಲ್ಗಳ ಮುಖಾಂತರವಾಗಿ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಹರಿತೈತೆ. ಯಾವಾಗ ಎರಡು ಸಾವಿರದ ಇಸ್ವಿಯಿಂದ ಈ ಕಡೆ ಎರಡು ಸಾವಿರ ಐದರಿಂದ ಎರಡು ಸಾವಿರ ಐದು ಆರರಿಂದ ಇಷ್ಟೆಲ್ಲ ನೀರು ಈ ಕಡೆ ಹಾಕತೈತೆ. ಅದು ನಾವು ತೊಂಬತ್ತೊಂಬತ್ತಾಗಿ ಯೋಜನೆ ಮಾಡಿದ್ದೀವಿ. ಎರಡು ಸಾವಿರ ಐದು ಆರಕ್ಕೆ ನೀರಾವರಿ ಶುರು ಆಯ್ತು. ಅದು ಆ ಈ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಆಕತೈತಿ. ಹಿಂಗಾಗಿ ಇವತ್ತೇನು ನೀರಾವರಿಯಿಂದ ವಂಚಿತ ಆಗಿರ್ತ ಆಗಿರ್ತಕ್ಕಂಥ ಕೂಡಿ ಎನ್ ಟಿ ಪಿ ಸಿ ಹತ್ತಿರ ಇರ್ತಕ್ಕಂಥ ವಿಶೇಷವಾಗಿ ಅಂಗಡಿಗೇರಿ ಅಂದರೆ ಬೀರಲ್ದಿನ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಪೂರ್ತಿ ವಂಚಿತ ಆಗೈತೆ, ಅಲ್ಲಿ ಯಾವ ನೀರಾವರಿ ಯೋಜನೆ ಇಲ್ಲ. ಹಾಗೆಯೇ ಗೊಳಸಂಗಿ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಜಮೀನು ಕೂಡ ಎನ್ ಟಿ ಪಿ ಸಿ ಗತಿ ಈ ಕಡೆ ಬಂದ ಅವಕ್ಕೂ ನೀರಿಲ್ಲ ಅಲ್ಲಿ. ಆಮೇಲೆ ಮುಂದೆ ಒಂದಾಲ್ ಮತ್ತು ಬೇನಾಳ್ ಆರ್ ಎಸ್ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಏನು ಮಠ್ಯಾದ ಹದಿನೆಂಟು ಕಿಲೋಮೀಟರ್ ಕೆನಾಲ್ದ ನೀರು ಹೋಗತ್ತೆ, ಟೇಲ್ ಎಂಡ್ ಆಕೈತಿ, ಅವ್ರಿಗೂ ನೀರು ಕಡಿಮೆ ಐತಿ. ಹಿಂಗಾಗಿ ಈಗ ನಾವು ಮಸೂತಿಯಿಂದ ಮತ್ತೊಂದು ಸಪ್ರೇಟಾಗಿ ಒಂದು ಲಿಫ್ಟ್ ಮಾಡಿ ಆ ಎನ್ ಟಿ ಪಿ ಸಿಯಿಂದ ಆಲ್ಮಟ್ಟಿಗೆ ಹೋಗ್ತಕ್ಕಂಥ ರಸ್ತೆಯ ಪೂರ್ವ ದಿಕ್ಕಿಗೆ ಅಂದ್ರೆ ಆ ಅಂಗಡಿಗೆರೆ ಮಠದ ಕಡೆ ಒಂದು ಕೆನಾಲವನ್ನು ಮಾಡಿ ಪೂರ್ತಿ ಆಲ್ಮಟ್ಟಿ ಹತ್ರ ಇರ್ತಕ್ಕಂಥ ಪಾರ್ವತಿ ಕಟ್ಟಿ ಹಳ್ಳದ ಬ್ರಿಡ್ಜಿನವರೆಗೆ ಅಂದ್ರೆ ಆ ನೀರಿನ ನದಿವರೆಗೆ ಒಂದು ಕೆನಾಲ್ ಅಲ್ಲಿ ಮಾಡಬೇಕು. ಆಮೇಲೆ ರೈಲ್ವೆ ಲೈನ್ ಈಚೆ ಕಡೆ ಪೂರ್ವ ದಿಕ್ಕಿಗೆ ಆ ತೆಲಗಿಯಿಂದ ಏನು ಆಲ್ಮಟ್ಟಿ ರೈಲ್ವೆ ಹೋಗತಿ, ಆ ಲೈನದ ಕೆಳಗಿನ ಬಾಜು ಅಂದ್ರೆ ಈ ಕಡೆ ಪೂರ್ವ ದಿಕ್ಕಿಗೆ ಈ ಕಡೆ ಪೂರ್ವ ಆಕತಿ, ಈ ಭಾಗದಾಗೂ ಕೂಡ ಒಂದು ಕೆನಾಲ್ ಮಾಡಬೇಕು. ಆ ಕೆನಾಲ್ ಮುಖಾಂತರ ತೆಲಗಿ ಜಮೀನುಗಳು ಮತ್ತು ಚಿಮ್ಮಲಿಗೆ ಭಾಗದ ಜಮೀನುಗಳು ನೀರಾವರಿ ಹಾಕೋ ಅದು ನದಿ ತನಕ ಹೋಗ್ಬೇಕು, ಅದು ಆಲ್ಮಟ್ಟಿ ನದಿ ತನಕ ಎರಡು ಕೆನಾಲ್. ಇವೆರಡೂ ಕೂಡ ಸುಮಾರೊಂದು ಐವತ್ತರಿಂದ ಅರವತ್ತು ಸಾವಿರ ಎಕರೆಗೂ ಹೆಚ್ಚು ಭೂಮಿಯಲ್ಲಿ ವಂಚಿತ ಆಗೈತಿ. ಇದಕ್ಕೆ ನೀರಾವರಿ ಆಗಬೇಕು ಅಂತಕ್ಕಂಥ ಒಂದು ಬೇಡಿಕೆ. ಹಾಗೇನೆ Kolhar ಪಟ್ಟಣದ ಪಶ್ಚಿಮ ದಿಕ್ಕಿಗೆ ಇರ್ತಕ್ಕಂಥ ಮಾದೇವಪ್ಪನ ಮಡ್ಡಿವರೆಗೆ ಇರ್ತಕ್ಕಂಥ ಈಗ ಹೈವೇ Vijayapur ಹೈವೇ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಭಾಗ ಇನ್ನೂ ಸುಮಾರು ಒಂದು ಐವತ್ತು ಸಾವಿರ ಎಕರೆ ರೈತರು ತಮ್ಮ ಸ್ವಂತ ಪಂಪಿನಲ್ಲಿ ನೀರಾವರಿ ಮಾಡ್ಯಾರ, ಕೆನಾಲ್ಗಳ ಮುಖಾಂತರ ನೀರು ಬಂದಿಲ್ಲ. ಹೀಗಾಗಿ ಅದಕ್ಕೆ ಆ ಕೆನಾಲ್ಗಳ ಇಲ್ಲೇ ಆದರೂ ಕೂಡ ನೀರು ವಂಚಿತ ಆಗ್ಯಾವ. ಈ ಭಾಗದಲ್ಲೂ ಕೂಡ ಕಾಲುವೆಗಳನ್ನು ಮಾಡಿ ನೀರಾವರಿ ಮಾಡಬೇಕು ಅಂತ ಒಂದು ಬೇಡಿಕೆ. ಅದೇ ರೀತಿ ಮತ್ತೆ ಎಲ್ಲೆಲ್ಲಿ ಕ್ಷೇತ್ರದಲ್ಲಿರ್ಬೋದು ಮತ್ತೊಂದು ಬೇರೆ ಬೇರೆ ಭಾಗದಲ್ಲಿ ಯಾರು ನೀರಾವರಿ ಅಂತ ವಂಚಿತ ಆಗ್ಯಾವ ಕ್ಷೇತ್ರ ಆ ಜಮೀನು ಅವ್ರು ಕೂಡ ನೀರು ಬಿಡಬೇಕು ಅಂತಕ್ಕಂಥ ಒಂದು ಮೊದಲೇ ಬೇಡಿಕೆ ಅದು.
ಆಮೇಲೆ ಏನು ಇವತ್ತು ಹತ್ತು ಟಿ ಎಮ್ ಸಿ ನೀರನ್ನು ನೀವು ವ್ಯರ್ಥವಾಗಿ ತೆಲಂಗಾಣ ರಾಜ್ಯಕ್ಕೆ ಕೊಟ್ರಿ. ತೆಲಂಗಾಣ ರಾಜ್ಯ ಕೃಷ್ಣಾ ನ್ಯಾಯಾಧಿಕರಣಕ್ಕೆ ಅರ್ಜಿ ಕೊಟ್ಟರೆ ತಟ ಮೂರನೇ ಹಂತ ತಡ ತಡ ಆಗ್ಲಾಕ ಕಾರಣ ತೆಲಂಗಾಣ ರಾಜ್ಯ. ಅವ್ರು ತಮ್ಮ ಪಾಲಿ ನೀರು ಆಂಧ್ರದ ಪಾಲಿಗೆ ಹಂಚ್ಕೋಬೇಕು. ಅವ್ರು ಎರಡು ರಾಜ್ಯ ಆಗ್ಯಾವ, ಮತ್ತೊಂದು ಪಾಲ ಕೊಡಕ್ಕೆ ಬರಂಗಿಲ್ಲ ನೀರು ಅವ್ರಿಗೆ. ಮಹಾರಾಷ್ಟ್ರ, Karnataka, ಆಂಧ್ರ ಮೂರು ರಾಜ್ಯ ಮೂರು ಪಾಲಾಗ್ಯಾವ. ಆ ಪಾಲ್ನಾಗ ಹಂಚ್ಕೊಳ್ಳೋದು ಬಿಟ್ಟು ಕೊಟ್ರೆ ಇಲ್ಲಿ ಮತ್ತೆ ಅವ್ರು ಇನ್ನೊಂದು ಪಾಲು ಆಗ್ಬೇಕಂತ ಅರ್ಜಿ ಕೊಟ್ಟಾರ ಕೃಷ್ಣಾ ನ್ಯಾಯಾಧಿಕರಣ ಮಂಡಳಿಗೆ, ಎಲ್ಲಿ ದಿಲ್ಲಿ ಕೊಟ್ಟಾರ ತಿಳ್ಕೊಂಡು ನಮ್ಮ ಮೂರನೇ ಹಂತದ ಯೋಜನೆ ವಿಳಂಬ ಆಗತೈತೆ ಅದು. ಅಂಥವ್ರು ನೀವು ಹತ್ತು ಟಿ ಎಮ್ ಸಿ ನೀರು ನಮ್ಮ ಸರ್ಕಾರ ಐತಿ, ಕಾಂಗ್ರೆಸ್ ಪಕ್ಷ ತಿಳ್ಕೊಂಡ್ರೆ ಇಲ್ಲಿ ಸರ್ಕಾರ ಹತ್ತು ಟಿ ಎಮ್ ಸಿ ನೀರು ಬಿಟ್ಟು ಡ್ಯಾಮ್ ಖಾಲಿ ಮಾಡಿದ್ರು. ಅದಕ್ಕೆ ಅಲ್ಲಿ ನೀರು ಬಿಡುವಂಥದ್ದು ಇನ್ನು ಮುಂದೆ ಯಾವುದೇ ಕಾಲಕ್ಕೂ ಅದನ್ನು ನಾವು ವಿರೋಧ ಮಾಡ್ತೀವಿ. ಅಲ್ಲಿ ಡ್ಯಾಮಿನಿಂದ ಈ ನೀರನ್ನು ಹೊರಗೆ ತೆಳಗಿನ ಮತ್ತೊಂದು ರಾಜ್ಯಕ್ಕೆ ಬಿಡುವಂಗಿಲ್ಲ. ಆ ಇದ್ದ ನೀರನ್ನು ಉಳಿತಂದ್ರೆ ಅದಕ್ಕೆ ಜೂನ್ ಹದಿನೈದರವರೆಗೆ ಏನಿದು ಎಂಬತ್ತೈದು ಕಿಲೋಮೀಟರ್ ಪಶ್ಚಿಮದ ಕೆನಾಲ್ ಐತಿ, ಮಟ್ಯಾಳದಿಂದ ಹದಿನೆಂಟು ಕಿಲೋಮೀಟರ್ ಒಂದಾಂತರ ಏನು ಕೆನಾಲ್ ಐತಿ, ಅದು ಮೂವತ್ತು ಸಾವಿರ ಹೆಕ್ಟೇರ್ ನೀರಾವರಿ ಐತಿ. ಅಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಕುಡಿಯುವ ನೀರಿನ ಸಲುವಾಗಿ ನೀರು ಬಿಡುವಂಥದ್ದು ಆಗ್ಬೇಕು. ಆ ಎರಡು ಕೆನಾಲ್ಗಳಿಗೆ ಆ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ಉಪಯೋಗ ಆಗುತ್ತೆ ಅಲ್ಲಿ ಕುಡಿಯುವ ನೀರಿಗೆ ಮತ್ತು ಅಲ್ಪ ಸ್ವಲ್ಪ ಬೆಳೆಯುತ್ತೆ ಬೇಸಿಗೆ ಒಳಗೆ. ಇನ್ನು ನಾವೇ ಎರಡು ಸಾವಿರದ ಹನ್ನೆರಡರಾಗ ನಾನು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.